ನ್ಯೂಸ್ ನ್ಯೂಸ್ಗೆ ಸ್ವಾಗತ ಅತ್ಯುತ್ತಮ ಕಟ್ಟಡ ಸಾಮಗ್ರಿಗಳಿಗೆ ಒಮ್ಮೆ ಭೇಟಿ ಕೊಡಿ ವಿಜಯಲಕ್ಷ್ಮಿ ಸ್ಟೀಲ್ಸ್ ಬೆಂಗಳೂರು ಜೋಡಿ ರಸ್ತೆ ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ ಚಿಂತಾಮಣಿ ನಮ್ಮಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ ಇಂಡಸ್ ತ್ರಿಪಲ್ ಫೈವ್ ಮತ್ತು ಅಪೋಲೋ ಟಿ ಕಂಬಿಗಳು ಟಾಟಾ ಮತ್ತು ಸುಪ್ರೀಂ ಮುಳ್ಳು ತಂತಿಗಳು ಆಸ್ಟ್ರಾಲ್ ಮತ್ತು ಆಶೀರ್ವಾದ ಪೈಪ್ಗಳು ಏಷಿಯನ್ ಆಸ್ಟ್ರಾಲ್ ಮತ್ತು ಕಾಮದಿಯನ್ ಪೈಂಟ್ಸ್ ಸಂಚುರಿ ಮತ್ತು ಗ್ರೀನ್ ಲ್ಯಾಂಪ್ ಪ್ಲೇವುಡ್ಗಳು ಈರೋ ಫೆಹಿಕಲ್ ಹಾರ್ಡ್ವೇರ್ ಫಿಟ್ಟಿಂಗ್ಸ್ ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳು ಒಂದೇ ಸೂರ್ಯನಡಿ ದೊರೆಯುತ್ತದೆ ಗ್ರಾಹಕರು ತಮ್ಮ ಕಟ್ಟಡಕ್ಕೆ ಬೇಕಾದ ಗುಣಮಟ್ಟದ ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ ವಿಜಯಲಕ್ಷ್ಮಿ ಸ್ಟ್ರೀಟ್ಸ್ ಬೆಂಗಳೂರು ಜೋಡಿ ರಸ್ತೆ ಕೆ ಎಸ್ ಆರ್ ಟಿ ಸಿ ಡಿಪೋ ಮುಂಭಾಗ ಚಿಂತಾಮಣಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಒಂಬತ್ತು ಎರಡು ಸೊನ್ನೆ ಏಳು ಎರಡು ಐದು ಮತ್ತು ಒಂಬತ್ತು ಸೊನ್ನೆ ಆರು ಆರು ಎರಡು ಎರಡು ಆರು ಆರು ನಾಲ್ಕು ಎಂಟು ಗ್ರಾಮ ಏನು ಸರ್ವೆ ನಂಬರ್ ಹದಿಮೂರು ಮತ್ತೆ ಇಪ್ಪತ್ತಿದೆ ಅನೇಕ ಜನ ಎಸ್ ಸಿಗಳು ಕೊಟ್ಟಿದ್ದಾರೆ ರೆಡ್ಸ್ ಕೊಟ್ಟಿದ್ದಾರೆ ಒಂದ್ ಎಕರೆ ಮೂವತ್ತೆಂಟು ಗುಂಟೆ ಇಪ್ಪತ್ತು ಗುಂಟೆ ಈ ತರ ಜಮೀನುಗಳನ್ನ ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ಪಿ ಇಂದ ಹಿಡಿದು ಎಪ್ಪತ್ತೆರಡನೇ ಇಸ್ಪಿ ವರ್ಗು ಮಾರಿದ್ದಾರೆ ಸತ್ತಾರ್ ಸಾ ಅನ್ನೋರು ಮಾರಿ ರಾಮಯ್ಯನವರಿಗೆ ಆ ಜಮೀನುಗಳನ್ನು ಬೇರೆ ಬೇರೆವರೆಗೆ ಪಾಣಿಗಳೆಲ್ಲ ಆಗಿದೆ ಮೊನ್ನೆವರೆಗೂ ಅದರಲ್ಲಿ ಟಮಾಟೊ ಇನ್ನೊಂದು ಮತ್ತೊಂದು ಬೆಳೆಗಳು ಹಾಕೊಂಡು ಇವತ್ತು ನಾವು ಮಾಧ್ಯಮದ ಮಿತ್ರ ನಾವೇನು ಇಲ್ಲಿ ಬಂದಿದ್ದೀರಿ ನೀವು ಇವತ್ತು ನೋಡಿದ್ರಿಂದ ಅಲ್ಲಿ ಟಾರ್ಪಲ್ ಹಾಕಿರೋದು ಕಾಣಿಸ್ತೈತೆ ನನ್ನ ಫೋಟೋಗಳಲ್ಲಿ ನೋಡಿದೆ ಅದಕ್ಕೆ ಹತ್ತಿರಕ್ಕೆ ಹೋಗ್ಬೇಕು ಅಂತೇಳಿ ಅಲ್ಲೇ ಹೋಗೋಣ ಹೋಗಿ ಅಲ್ಲಿ ಏನು ಎತ್ತ ನಾನು ದರಣಿ ಮಾಡ್ತೀನಿ ಅಂತೇಳಿಲ್ಲ ದರಣಿ ಮಾಡೋದಕ್ಕೆ ಮುಂದ್ರಂದೆಂಡ ಅದಕ್ಕೆ ಎಲ್ಲ ನಮ್ಮ ರಾಜ್ಯ ನಾಯಕರುಗಳೆಲ್ಲ ಬರ್ತಾರೆ ಅದಕ್ಕೂ ಡೇಟ್ ಫಿಕ್ಸ್ ಮಾಡಬೇಕು ಅದಕ್ಕೋಸ್ಕರ ನಮ್ಮ ಕಾರ್ಯಕರ್ತರುಗಳ ಇಲ್ಲಿ ಏನು ತೊಂದರೆ ಆಗಿದೆ ಮುರುಘಮಲಲ್ಲಿ ಇರ್ತಕ್ಕಂಥ ನರಸಿಂಹಸ್ವಾಮಿ ದೇವಸ್ಥಾನ ಏನಾಗಿದೆ ಯಾವ ರೀತಿ ಅದಿತ್ತು ಹಿಂದೆಯಿಂದನು ಯಾವ ರೀತಿ ಅಲ್ಲಿ ಇವತ್ತುನು ಪೂಜೆಗಳು ಮಾಡ್ತಾ ಇದಾರೆ ಮಂಪಗಳಿವೆ ಇದನ್ನೆಲ್ಲ ನೀವೆಲ್ಲ ನೋಡಿದ್ದೀರಿ ಅರ್ಥ ಇದ್ರ ಏನು ದೇವಸ್ಥಾನಗಳನ್ನ ಇವತ್ತು ವಕ್ ಬೋರ್ಡ್ ಸೇರಿಸಿರ್ತಕ್ಕಂಥವ್ರು ಇದನ್ನೆಲ್ಲ ನೋಡ್ತಾ ಇದ್ರೆ ಈಗ ತಾನೇ ಒಬ್ರು ಅರ್ಜಿ ಕೊಟ್ರಿ ಇಲ್ಲಿ ಕೂಟಳ್ಳಿ ಗೌಡ ಸ್ತಂಭ ಇದೆ ನರಸಿಂಹಸ್ವಾಮಿ ದೇವಸ್ಥಾನ ಇದೆ ನಾನು ಈಗ ನೋಡ್ಸಿದ್ದಲ್ಲ ಇವೆಲ್ಲ ಇದಾವೆ ಇವೆಲ್ಲ ಇದ್ರೂ ಅದನ್ನ ನಾಲ್ಕು ಎಕರೆ ನಾಲ್ಕು ಗುಂಟೆ ಜಾಗನ ವಾಕ್ ಬೋರ್ಡ್ಗೆ ನಾನು ಲೆಕ್ಕಾಚಾರದಲ್ಲಿ ಸೇರಿಸಿರ್ತಕ್ಕಂಥದು ಇದನ್ನೆಲ್ಲ ನೋಡಿದೀರಿ ಇವತ್ತು ಇಲ್ಲಿರ್ತಕ್ಕಂತ ಸಚಿವರು ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂತ ಸಚಿವರು ಏನು ನಮಗ್ ಗೊತ್ತಿಲ್ಲ ಅಂತ ನಾವೇನು ಮಾಡೇ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಡ್ರಾ ಆಡ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸಚಿವರುಗಳೆಲ್ಲರೂ ನಿಮ್ಮ ಯೋಗತೆಗೆ ಜಮೀರ್ ಅಹಮದ್ ಖಾನ್ ಅವ್ರಿಗೆ ಬಹಿರಂಗವಾಗಿ ಏನಯ್ಯ ಜಮೀರ್ ಅಹಮದ್ ಖಾನ್ ನಮಗೆಲ್ಲ ಕಮ್ಯುನಿಟಿಯವರು ನಮ್ಗೆ ಓಟ್ ಹಾಕಿ ನಮ್ಮನ್ನು ಎಮ್ ಎಲ್ ಎ ಮಾಡಿದ್ದಾರೆ ಬರೀ ಒಂದು ಕಮ್ಯುನಿಟಿ ಓಟ್ ಹಾಕಿಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀನು ಮುಖ್ಯಮಂತ್ರಿಗಳು ಹೇಳಿದ್ರು ಅಂತೇಳಿ ತೊಗಲಕ್ ದರ್ಬಾರ್ ಮಾಡಿದಿಯಲ್ಲ ಎಲ್ಲ ಜಿಲ್ಲೆಗಳಲ್ಲೂ ಹೋಗಿ ಇವತ್ತು ಕರ್ನಾಟಕ ರಾಜ್ಯ ರಾಜ್ಯನೇ ಹತ್ಕೊಂಡು ಉರಿತಾ ಇದೆ ಬಿಜೆಪಿಯ ನಾವು ಕೋಮು ಗಲ್ಬೇ ಇನ್ನೊಂದು ಮತ್ತೊಂದು ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಹೇಳಿ ನಾವು ಹೇಳ್ತಾ ಇದ್ರಿ ಅದು ನೋಡಿದ್ರಿ ಇವಾಗ ನಮ್ಗೆ ಸುತ್ಕೊಂಡಿದೆ ಅದು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಜಾತಿ ಜಾತಿಗಳ ಮಧ್ಯೆ ಹಿಂದೂ ಮುಸ್ಲಿಮ್ಸ್ ಅಂತ ಹೇಳಿ ವಿಶ್ವಬೀಜ ಬಿತ್ತಿರ್ತಕ್ಕಂಥದು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯವರು ಜಮೀರ್ ಅಹಮದ್ ಖಾನ್ ಅವರು ಅಂತೇಳ್ಬಿಟ್ಟು ಹೇಳಿ ಕೇಳಕ್ ನಿಮಗೆ ಯೋಗ್ಯತೆ ಇಲ್ಲ ನೀವು ಇವತ್ತು ಮಂತ್ರಿ ಸ್ಥಾನಗಳಲ್ಲಿ ಇದ್ದೀರಿ ನೀವು ಅವ್ರ ಮಂತ್ರಿ ಮಂಡಲ ಟೋಟಲ್ ಆಗಿ ಜಮೀರ್ ಅಹ್ಮದ್ ಖಾನ್ ಅವ್ರಿಗೆ ಸರೆಂಡರ್ ಆಗಿಬಿಟ್ಟಿದ್ದಾರೆ ಅಲ್ಲಿ ಅವ್ರು ರಾಹುಲ್ ಬಾಬಾ ಇದಾರಲ್ಲ ಅವ್ರ ಆದೇಶ ರಾಹುಲ್ ಬಾಬಾ ಅವ್ರ ಆದೇಶ ಏನಂದ್ರೆ ಈ ರಾಜ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಮೂರನೇ ಬಾರಿನೂ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವ್ರನ್ನ ಪ್ರಧಾನ ಮಂತ್ರಿ ಮಾಡಿದ್ರು ಇನ್ನ ನಾನಿಲ್ಲಿ ಪ್ರಧಾನಮಂತ್ರಿ ಇನ್ನೊಂದು ಮತ್ತೊಂದು ಆಗಕ್ಕಾಗಲ್ಲ ಹೋಗಿ ಚೈನಾ ಫೇವರ್ ಆಗಿ ಭಾರತ ವಿರುದ್ಧವಾಗಿ ಮಾತಾಡಿದೆ ಅದಾದ್ಮೇಲೆ ಅಮೆರಿಕ ಕೋರ್ಟ್ ಬಂದೆ ಅದಾದ್ಮೇಲೆ ಪಾಕಿಸ್ತಾನ ಫೇವರ್ ಆಗಿ ಮಾತಾಡಿದೆ ಯಾರ್ಯಾರು ದೇಶ ವಿರೋಧಿ ಚಟುವಟಿಕೆಗಳು ಮಾಡ್ತಾರೋ ಧರ್ಮ ವಿರೋಧಿ ಚಟುವಟಿಕೆಗಳ್ ಮಾಡ್ತಾರೋ ಅವ್ರನ್ನ ನಮ್ಮೋರು ಅಂತೇಳಿ ತಗೊಂಡೆ ಇವತ್ತು ದೇಶದಲ್ಲಿರ್ತಕ್ಕಂಥ ಅವರು ಪ್ರತಿಯೊಬ್ಬರು ನೀನು ನಮ್ಮೋನಲ್ಲ ಅಂತೇಳಿ ಡಿಸೈಡ್ ಮಾಡಿದ್ದಾರೆ ಅದಕ್ಕೋಸ್ಕರ ನಾವು ಈ ಅಲ್ಪಸಂಖ್ಯಾತರ ಓಟ್ಗಳು ಮಾತ್ರ ನಮ್ಮ ಗಟ್ಟಿಯನ್ನು ಲೆಕ್ಕಾಚಾರದಲ್ಲಿ ಬಂದು ಅಲ್ಲೆಲ್ಲೋ ನಿಂತ್ಕೊಂಡು ಸೋಲ್ತಾ ಇದ್ರು ಮೊನ್ನೆ ಏನೋ ಹೆಚ್ಚು ಕಮ್ಮಿ ಗೆದ್ದು ಬಿಟ್ಟವ್ರೆ ವೈನಾಡಲ್ಲಿ ಬಂದು ಅವರು ತಂಗಿನೂ ಎಲೆಕ್ಷನ್ ನಿಲ್ಸವ್ರೆ ಎಲೆಕ್ಷನ್ ನಿಲ್ಸಿ ನಾವು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಬಂದಿದ್ದಾರೆ ಹಂಗಿರ್ತಕ್ಕಂಥ ಅವರ ಆದೇಶ ಏ ಎಲ್ಲೆಲ್ಲಿ ತೆಲಂಗಾಣದಲ್ಲಿ ನಾವು ಎಲ್ಲೆಲ್ಲಿ ಬಿಜೆಪಿ ಸರ್ಕಾರ ಬಿಟ್ಟು ಕಾಂಗ್ರೆಸ್ ಸರ್ಕಾರ ಇದೆಯೋ ಅಲ್ಲೆಲ್ಲ ನೀವು ಹಿಂಗೆಲ್ಲ ಮಾಡಬೇಕು ಅಂತ ಹೇಳಿ ಅವ್ರ ಆದೇಶನ ಇವರು ಶಾಸ್ತ್ರಾಂಗ ಸಹಿಸಿ ಪಾಲನೆ ಮಾಡ್ತಾ ಇರೋದಕ್ಕೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದೇ ಒಂದು ಡೆವಲಪ್ಮೆಂಟ್ ಕೆಲಸಗಳು ನಡೀತಾ ಇಲ್ಲ ಯಾವುದೇ ಒಂದು ರಸ್ತೆ ಕೆಲಸ ನಡೀತಾ ಇಲ್ಲ ಎಲ್ಲೂ ಒಂದು ಕಿಲೋಮೀಟರ್ ಟಾರ್ ರಸ್ತೆ ಮಾಡಿಲ್ಲ ಯಾರ್ಗು ಬಡವ್ರಿಗೆ ಒಂದ್ ಎಕರೆ ಜಮೀನು ಮಂಜೂರು ಮಾಡಿಲ್ಲ ಒಂದೂವರೆ ವರ್ಷದಿಂದ ಇವರು ಸಾವಿರಾರು ಎಕರೆಗಳನ್ನ ಸಾವಿರಾರು ಎಕರೆ ಜಮೀನುಗಳನ್ನ ಇವತ್ತು ಗೆ ಸೇರಿಸಿರ್ತಕ್ಕಂಥವ್ ಇವರು ದೊಡ್ಡ ಸಾಧನೆ ಇವತ್ತು ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಿರ್ತಕ್ಕಂಥವೇ ಇವರು ದೊಡ್ಡ ಸಾಧನೆ ಇವತ್ತು ಅಂತ ಹೇಳ್ಬಿಟ್ಟು ಹೇಳಿ ಬಂದ್ರೆ ಬಿಟ್ಟಿದ್ರೆ ಅವ್ರೇನ್ ಮಾಡಿದ್ದಾರೆ ಮಾರಿದ್ದಾರೆ ಮಾರಿದ್ರೆ ಇನ್ನೂ ಗ್ರಾಂಟ್ ಆಗಿದೆ ಇದು ವಾಕ್ಬೋರ್ಡ್ ಅಂತ ಹೇಳ್ಬಿಟ್ಟು ಹೇಳಿ ಅಲ್ಲಿ ವಜನೂ ಮಾಡಿದ್ದಾರೆ ಹಂಗೆಲ್ಲ ವಜಾ ಮಾಡಿದ್ರೆ ಕೂಡ ಈ ದೇಶದಲ್ಲಿ ಭಾರತದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ಈ ದೇಶ ನಡೀತಾ ಇರ್ತಕ್ಕಂಥವ್ರು ಆದ್ರೆ ಇವ್ರದು ಅದೇನೋ ಹೇಳ್ತಾರೆ ಕಾನೂನು ಇವತ್ತು ವಕ್ಬೋರ್ಡ್ ಅನ್ನ ಪಾಕಿಸ್ತಾನದಲ್ಲೂ ಇಲ್ಲ ಬಾಂಗ್ಲಾದೇಶದಲ್ಲೂ ಇಲ್ಲ ಸೌದಿಯಲ್ಲೂ ಇಲ್ಲ ದುಬೈ ಅಲ್ಲೂ ಇಲ್ಲ ಆದ್ರೆ ಹಿಂದೆ ಬ್ರಿಟಿಷರ್ ಕಾಲದಲ್ಲಿ ಈ ಸಿಯಾ ಸುನ್ನಿ ಅಂತ ಹೇಳಿ ಇವ್ರ ಕಮ್ಯುನಿಟಿ ಏನಿತ್ತು ಇವರು ಜಗಳಾಡ್ಕಂತಾರೆ ಬ್ರಿಟಿಷರು ಏನ್ ಮಾಡಿದ್ರು ಅದಕ್ಕೆ ತಾಕತ್ ಕೊಡುವ ಕೆಲಸಗಳನ್ನ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ನೈನ್ಟೀನ್ ಸೆವೆಂಟಿ ಫೈವ್ ಇಂದ ಹಿಡಿದು ಎರಡ್ ಸಾವಿರದ ಹದಿಮೂರರಿಂದ ಹಿಡಿದು ನಾವು ಪ್ರಧಾನಮಂತ್ರಿ ಆಗಿದ ಕಾಲದಿಂದ ತಿದ್ದಪೋಡಿ ತಗೊಂಡು ಅದನ್ನ ಟೋಟಲ್ ಆಗಿ ಯಾವುದೇ ಜಮೀನು ಇರಬೇಕು ಯಾವ್ದೇ ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಈ ದೇವಸ್ಥಾನ ಇದ್ರೆ ಕುಡಿದ್ ಏ ಅಮರಬಾ ಏ ಅಮರಡ್ಕೊ ಮಿಲಾದಲ್ಲಿ ಅಂತ ಹೇಳಿದ್ರೆ ಅವ್ರ ಅಪ್ಪುಂದ ಸತ್ತು ಏ ನಿಮ್ಮ ಅಪ್ಪಂದೇನ ಜಮೀರ್ ಅಹ್ಮದ್ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನಗಳನ್ನ ನೀವ್ ಇದು ನಾವು ಕೆತ್ತಿರೋದ ಕಣ್ ಕಾಣಿಸಲ್ವಾ ನಿನ್ಗೆ ಹಂಗಿರ್ತಕ್ಕಂಥ ಜಮೀನುಗಳನ್ನ ನೀವು ಬಂದ್ರಿ ಓದ್ರಿ ಎಲ್ಲ ಆಯ್ತು ಇವತ್ ನಾವೇ ಇರೋದು ಅವತ್ತಿಂದಾನು ಈ ಭಾರತ ದೇಶ ಹಿಂದೂಸ್ತಾನ್ ಏನ ಹಿಂದೂಸ್ತಾನ್ ಇಲ್ಲಿರೋರೆಲ್ಲ ಈ ಭಾರತ ಸಂವಿಧಾನಕ್ಕೆ ಒಪ್ಕೊಂಡು ಇರಂಗಿದ್ರೆ ಇರ್ಬೋದು ಇಲ್ಲೆಲ್ಲ ಎಲ್ಲಾರನ್ನೂ ಪಾಕಿಸ್ತಾನಕ್ಕೆ ಹೋಗಬಹುದು ಅದು ಬಿಟ್ಟು ಇವತ್ತು ನಮ್ಮನ್ನೇ ಕಳ್ಸಂತ ಕೆಲಸಗಳನ್ನ ನೀವು ಮಾಡ್ಬರ್ತೀವಿ ದೇಶದಲ್ಲಿ ನೂರ ಹತ್ತು ಕೋಟಿ ಹೆಚ್ಚಿಗೆ ಇದೀರಿ ನಾವು ಬಹುಸಂಖ್ಯಾತ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವ್ ಯಾವ ಕಮ್ಯುನಿಟಿ ದ್ವೇಷ ಮಾಡಿಲ್ಲ ನಾವೆಲ್ಲ ಅಣ್ಣ ತಮ್ಮಂದಿರಕ್ಕಿಂತ ಹೆಚ್ಚಿಗೆ ಇದೀರಿ ನಮ್ಮ ಪಾರ್ಟಿಯಲ್ಲೂ ಸುಮಾರು ಜನ ಮುಸ್ಲಿಮ್ಸ್ ಅವರು ಇದ್ದಾರೆ ಜೆಡಿಎಸ್ ಅಲ್ಲೂ ಮುಸ್ಲಿಂ ಸರ್ ಇದ್ದಾರೆ ಎಲ್ಲಾರು ಇದಾರೆ ನಾವೆಲ್ಲ ಅಣ್ಣ ತಮ್ಮಂದಿರ್ತಾರ ನಾವು ಇಲ್ಲಿ ಜೀವನ ಮಾಡ್ತಾ ಇರ್ಬೇಕಂತ ಸಂದರ್ಭದಲ್ಲಿ ನೀನ್ ಬಂದು ಇಲ್ಲಿ ಪೆಟ್ರೋಲ್ ಹಾಕಿ ಬೆಂಕಿ ಇಕ್ಕಿದೆಯಲ್ಲ ಸರಿನಾ ಇಷ್ಟಪಡ್ತೀನಿ ಇವತ್ತು ಈ ರಾಜಕಾರಣ ಇರುತ್ತೆ ಹೋಗುತ್ತೆ ಇವತ್ತು ಎಮ್ ಎಲ್ ಎಂತ್ರಿ ಆಗಿದ್ದೀರಿ ನಾಳೆ ಇನ್ನೊಬ್ರು ಆಗ್ಬೋದು ಇಲ್ಲಿ ಏನ್ ಅನ್ಯಾಯ ಆಗ್ತಾ ಇದೆ ಅನ್ಯಾಯ ಆಗ್ತಾ ಇದೆ ಇದನ್ನೆಲ್ಲ ಕಂಡಿಸಿ ವೋಟ್ ಬ್ಯಾಂಕ್ಗೋಸ್ಕರ ರಾಜಕಾರಣ ಮಾಡೋದನ್ನ ಬಿಟ್ಟು ನೀವ್ ಯಾವ್ದಾದ್ರು ಇಲ್ಲಿ ಕೋಲಾರ ತಾಲೂಕಲ್ಲಾಗಲಿ ಕೋಲಾರ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಾಗ್ಲಿ ಎಷ್ಟೋ ಸರ್ಕಾರಿ ಶಾಲೆಗಳಿಗೆ ಜಾಗ ಇಲ್ಲ ಸರ್ಕಾರಿ ಕಟ್ಟಡಗಳಿಗೆ ಜಾಗ ಇಲ್ಲ ಸರ್ಕಾರಿ ಕಚೇರಿಗಳಿಗೆ ಇಲ್ಲಿ ಕುರುಬ್ರ ಇದ್ದೀರಿ ಗೌಡ್ರ ಇದ್ದೀರಿ ಒಕ್ಕಲಗಿರ್ ಇದ್ದೀರಿ ಬಲ್ಜಿಗ್ರ ಇದ್ದೀರಿ ತಿಳು ಇದ್ದೀರಿ ಬ್ರಾಹ್ಮಣರಿದ್ದೀರಿ ಲಿಂಗಾಯತರ ಇದೀರಿ ಶೆಟ್ಟ್ರ ಇದೀರಿ ಎಸ್ ಸಿಗಳಿದ್ದೀರಿ ಎಸ್ ಟಿ ಎಲ್ಲಾ ಜನ ಅಂದ್ರೆ ಇದ್ದೀರಿ ನಿಮ್ಮ ಯೋಜನೆ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವ ಯಾವ ನೀವು ಎಷ್ಟಿಷ್ಟು ಎಕರೆ ಸಮುದಾಯ ಭವನಗಳಿಗೆ ಜಾಗ ಕೊಟ್ಟಿದ್ದೀರಿ ಯಾವ್ಯಾವ ಸ್ಕೂಲ್ಗಳಿಗೆ ಆಟದ ಜಾಗಕ್ಕೆ ನೀವು ಜಾಗ ಕೊಟ್ಟಿದ್ರಿ ಆಟದ ಮೈದಾನಕ್ಕೆ ಯಾವ್ಯಾವ ಶಾಲಾ ಕಾಲೇಜುಗಳಿಗೆ ನೀವು ಎಷ್ಟು ಎಕರೆ ಜಮೀನುಗಳನ್ನ ಕೊಟ್ಟಿದ್ದೀರಿ ಬಿಟ್ಬಿಟ್ಟು ನಮ್ಮ ಬಡೂರು ನಮ್ ಕಿರಾಕ್ ಇಲ್ಲ ಒಂದು ಅರ್ಧ ಅರ್ಧ ಸೈಟ್ ಕೋಡ್ ಅಂತ ಹೇಳಿದ್ರೆ ಅದನ್ನು ಹೋಗ್ತಾ ಇಲ್ಲ ನಿಮ್ಮ ಕಾಂಗ್ರೆಸ್ ಸರ್ಕಾರದವ್ರಿಗೆ ಅಂತ ನೀವು ಸಾವಿರಾರು ಎಕರೆಗಳನ್ನ ಒಕ್ಮೋರ್ಡಕ್ ಮಾಡ್ಕೊಡ್ತಾ ಇದ್ರ ನಾಚಿಕೆ ಆಗಲ್ವಾ ನಿಮ್ಗೆ ಇವತ್ತು ನಾವೆಲ್ಲ ಒಗ್ಗಟ್ಟಾಗಬೇಕು ಇವತ್ತು ದಿನ ಸಂದರ್ಭದಲ್ಲಿ ಯಾರಿಗೋ ಅನ್ಯಾಯ ಆಗೈತೆ ನಾಗಮನಕ ಲಕ್ಷ್ಮೀ ಅಮ್ಮನಕ ಎಲ್ಲರೂ ಮುನ್ ಲಕ್ಷ್ಮಿ ಅಮ್ಮನಕ ನಾಡಪ್ಪನಕಾಚಾರದಲ್ಲಿ ಯೋಚನೆ ಮಾಡಕ್ ಹೋಗ್ಬೇಡ್ರಿ ಇವತ್ತಲ್ಲ ಆಗೈತೆ ನಾಳದ್ದು ನಮ್ಗಾಗುತ್ತೆ ಈ ದೇಶದಲ್ಲಿ ಇರ್ತಕ್ಕಂತವ್ರು ಸುಮಾರು ದಿನ ನಾವು ಹುಡ್ತಾನೆ ನಾವು ಅಲ್ಪಸಂಖ್ಯಾತರು ಮುಸ್ಲಿಮ್ಸ್ ಅಂತ ಹೇಳ್ಕೊಂಡಿದ್ದಾರೆ ಅವ್ರ ತಾತ ಮುತ್ತಾತನ ತಾತನ ಬಾ ಅವರೆಲ್ಲ ಎಸ್ಸಿಗಳೇ ಏನ್ ಹೇಳಿ ಹಿಂದೂಸ್ತಾನ್ ಪಾಕಿಸ್ತಾನ್ ಅಂತ ಡಿವೈಡ್ ಮಾಡಿದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರಿ ಇವತ್ತಲ್ಲ ನಾಳೆ ಹಿಂಗ ಆಗುತ್ತೆ ಒಟ್ಟಿಗೆ ಎಲ್ಲರನ್ನೂ ಕಳಿಸ್ಬಿಡ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿದ್ರು ನಾವೆಲ್ಲ ಇಲ್ಲಿ ಇದ್ತಾರೆ ಅವ್ರನ್ನೆಲ್ಲ ಕಳಿಸ್ಬಿಡ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಆದ್ರೂ ಎಲ್ಲ ನಾವೆಲ್ಲ ಇಲ್ಲಿ ಇರ್ತೀರಿ ನಾವು ಲೆಕ್ಕಾಚಾರದೆಲ್ಲ ಹೊಂದ್ಕೊಂಡು ಇರ್ತೀರಿ ಅಂತೇಳಿ ಬಂದರೆ ಕೆಲವರು ಕಿಡಿಗೇಡಿಗಳು ಬಂದ್ರೆ ಇವರು ವಿಷ ಬೀಜ ಬಿತ್ತಿ ಇದೆಲ್ಲ ನಮ್ದೇ ಇದೆಲ್ಲ ನಮ್ದೇ ಏನ್ಬೇಡಣ್ಣ ಕುತ್ಕೊಳ್ಳೋಕೆ ಜಾಗ ಹೊಟ್ಟವ್ರೆ ನಾನು ಲೆಕ್ಕಾಚಾರದಲ್ಲಿ ಇದು ಮಾಡಿ ಇಪ್ಪತ್ತ್ ಮೂರು ಪರ್ಸೆಂಟ್ ಏನಲ್ಲಿ ನಮ್ಮ ಹಿಂದೂಗಳಿದ್ರು ಪಾಕಿಸ್ತಾನದಲ್ಲಿ ಅದು ಮೂರು ಪರ್ಸೆಂಟ್ ಆಗಿದೆ ಮೂರು ಪರ್ಸೆಂಟ್ ಇದ್ದವರು ಇಪ್ಪತ್ತ್ ಮೂರು ಪರ್ಸೆಂಟು ಭಾರತ ದೇಶ ಅಷ್ಟು ಚೆನ್ನಾಗಿ ನಾವು ನೋಡ್ಕೊಂತ ಇದ್ರಿ ನಿಮ್ಮನ್ನ ಅಷ್ಟು ಚೆನ್ನಾಗಿ ನಾವು ನಿಮ್ಮನ್ನ ನೋಡ್ಕೊಂಡಿಲ್ಲ ಅಂದ್ರೆ ನೀವು ಈ ಪರ್ಸೆಂಟೇಜ್ ಹೆಂಗೆ ರೈಸ್ ಆಗಿರೋದು ಅಲ್ಲಿ ನೋಡ್ಕೊಂಡಿಲ್ಲ ಹೆಣ್ಮಕ್ಳು ಮಾನ ಪ್ರಾಣ ಇನ್ನೊಂದು ಮತ್ತೊಂದು ಕಾಪಾಡೋದಕ್ಕೋಸ್ಕರ ಎಷ್ಟೊಂದು ಜನ ಬಲತ್ಕಾರ ಅತ್ಯಾಚಾರ ಇನ್ನೊಂದು ಮತ್ತೊಂದು ಮಾಡಿ ಬಲವಂತವಾಗಿ ಮತಾಂತರಗಳು ಮಾಡಿರ್ತಕ್ಕಂಥವ್ರು ಪಾಕಿಸ್ತಾನದಲ್ಲಿ ನಾವಿಲ್ಲಿ ಅಣ್ಣ ತಮ್ಮಂದ್ರ ತರ ಜೀವನ ಮಾಡ್ತಾ ಇರ್ತಕ್ಕಂಥವ್ರು ಭಾರತ ದೇಶದಲ್ಲಿ ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಸಿದ್ದರಾಮಯ್ಯ ಅವ್ರ ಸರ್ಕಾರ ಇವತ್ತೇನು ಮಾಡ್ತಾ ಇದೆ ಇದನ್ನೆಲ್ಲ ನೋಡಿದಾಗ ನಾವು ಚಿಂತಾಮಣಿಗೆ ಬರ್ತೀರಿ ನಾವೆಲ್ಲ ಮೊದಲು ಕುತ್ಕೊಂಡು ರೈತರು ಯಾರ್ಯಾರು ಬಂದವ್ರೆ ಊರ್ಗಳ್ರು ಯಾರ್ಯಾರು ಬಂದವ್ರೆ ಇವ್ರ ಹತ್ರ ಎಲ್ಲ ಕುತ್ಕೊಂಡು ಮಾತಾಡಿ ನಮ್ಮ ಮುಖಂಡರುಗಳು ಇವತ್ತೇನು ಗೋಪೆಣ್ಣವ್ರು ಇರ್ಬೋದು ಮುನರಾಜಣ್ಣವ್ರು ಇರ್ಬೋದು ನಮ್ಮ ಮಂಡಲದ ಅಧ್ಯಕ್ಷಗಳಿರ್ಬೋದು ನಮ್ಮವರು ಇವರು ಇರ್ಬೋದು ನಮ್ಮ ಇವೆಲ್ಲ ರೈತರೆಲ್ಲರ ಒಟ್ಟಿಗೆ ನಮ್ಮ ಮುಖಂಡರುಗಳೆಲ್ಲ ಹಿಂದೂಪರ ಸಂಘಟನೆಗಳವರು ಒಂದು ಐವತ್ತರಿಂದ ನೂರು ಜನ ಸಾಕು ನಾವು ಮುಖಂಡರುಗಳು ಮಾತ್ರ ಕರಿ ನಾವು ಕುತ್ಕೊಂಡು ಮಾತಾಡ್ಕೊಂಡು ಮುಂದಿನ ದಿನಗಳಲ್ಲಿ ನಾವೇನು ನಮ್ಮ ಭೂಮಿ ನಮ್ಮ ಹಕ್ಕು ಅಂತೇಳಿ ಏನು ಹೋರಾಟ ನಾವು ಮಾಡ್ಬೇಕು ಅಂತೇಳಿ ತೀರ್ಮಾನ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ನಮ್ಮನ್ನು ಏನು ಟೀಮ್ ಮಾಡಿದ್ದಾರೆ ಆ ಟೀಮ್ ಬಂದಾಗ ನಾವು ಯಾವ ತರ ರೂಪರೇಷೆಗಳನ್ನ ಮಾಡ್ಬೇಕು ಅಂತೇಳ್ಬಿಟ್ಟು ಅದ್ರ ಮಾಡಣ ಇಲ್ಲಿ ಒಬ್ಬೊಬ್ರು ಅವ್ರವ್ರೆ ಒಬ್ಬರು ಬಾಲ ಬೆಳೆಸ್ಕೊಂಬಿಟ್ಟವ್ರೆ ಒಬ್ಬರು ಕೊಂಬ ಅವ್ರು ನಿನ್ನೊಂದು ಬೆಳೆಸ್ಕೊಂಬಿಟ್ಟರು ಬೆಳೆಸ್ಕೊಂಡು ಏ ಮುನ್ಸಾಮಿಯ ಮತ್ತವ್ರೆ ಏನೋ ಪಾದಯಾತ್ರೆ ಮಾಡ್ತಾರಂತೆ ಅಂತ ಒಬ್ರು ಏನೋ ಅಂತ ಅಂತ ಒಬ್ರು ಹೆಂಟ್ರೋಣಪ್ಪ ಏನೋ ಏನೋ ಹಂಗೆ ಮಾಡ್ತಾರಂತೆ ಅಂತ ಒಂದೊಬ್ರು ನಾನು ಅದ್ರ ನೋಡಕ್ಕೆ ಜಾಗದತ್ರ ಹೋಗ್ತೀರಿ ಜಾಗದತ್ರ ಹೋಗ್ಬಿಟ್ಟು ಅದನ್ನ ನೋಡ್ಕೊಂಡು ಮುಂದೆ ಏನೇನು ಮಾಡಬೇಕು ತಾಲೂಕಲ್ಲಿ ಸುಮಾರು ಜಮೀನುಗಳನ್ನ ಇದೇ ಥರ ನಮ್ಮ ಚಿಂತಾಮಣಿಯಲ್ಲಿ ಮಾಡಿದರೆ ಅದರದೆಲ್ಲ ದಾಖಲಾತಿಗಳು ಹತ್ರ ಇದೆ ಮಾಡಿರ್ತಕ್ಕಂಥ ಅರ್ಥ ಆಯ್ತು ಆ ದಾಖಲಾತಿಗಳನ್ನೆಲ್ಲ ಇಟ್ಕೊಂಡು ನಾವು ಈ ಜಮೀನುಗಳನ್ನೆಲ್ಲ ಮತ್ತೆ ರೈತ ರಸಗಳಿಗೆ ಹೋಗ್ಬೇಕು ಹಿಂದೆ ಏನು ಜಮೀನುಗಳಿದ್ವು ಆ ಜಮೀನುಗಳು ಇದಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾವು ಅದನ್ನೆಲ್ಲ ಹೋರಾಟ ಮಾಡೋದಕ್ಕೆಲ್ಲ ರೂಪರೇಷೆಗಳು ಅಂತ ಬಂದ್ರೆ ಇಲ್ಲಿ ಬಂದ್ರೆ ಕಾಂಪೌಂಡ್ ಹೋಳಗಳನ್ನ ನೀವು ನಿಟ್ಕೊ ನನ್ನ ಲೆಕ್ಕಾಚಾರದಲ್ಲಿ ಈ ಜಿಲ್ಲೆನಾಗಿರ್ತಕ್ಕಂಥ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪೊಲೀಸ್ ಕೆ ಎಸ್ ಆರ್ ಪಿ ತುಗುಡಿ ಚಿಕ್ಕಬಳ್ಳಾಪುರದಲ್ಲಿ ಇರ್ತಕ್ಕಂಥ ಕೆ ಎಸ್ ಆರ್ ಪಿ ತುಗಡಿ ನಮ್ಮ ಜನ ಒಬ್ಬರಿದ್ರೆ ಹತ್ತು ಜನ ಒಬ್ಬರು ಪೊಲೀಸರು ಬಂದು ಇಲ್ಲಿ ಕಾವ್ಲಿದ್ದೀರಿ ರೇ ಇದು ಭಾರತ ದೇಶ ನಾವು ಪಾಕಿಸ್ತಾನದಿಂದ ಏನು ಬಂದಿಲ್ಲ ನಮ್ಮ ಭೂಮಿ ನಮ್ಮ ಹಕ್ಕು ನಮ್ಮ ಹಕ್ಕೋಸ್ಕರ ನಾವು ಹೋರಾಟ ಮಾಡಬೇಕು ಅದಕ್ಕೆ ರೂಪರೇಷೆಗಳು ಮಾಡ್ಬೇಕು ಅನ್ನೋ ಕಚೇರಿದಲ್ಲಿ ಬಂದಿದ್ದೀರ ವಿನಃ ನೀವೆಲ್ಲ ಈ ದೇಶದಲ್ಲಿ ಇರ್ತಕ್ಕಂಥ ಪೊಲೀಸ್ ಇಲಾಖೆಯವರು ಅಧಿಕಾರಿಗಳು ಎಲ್ಲ ಒಂದೇ ಒಂದು ಅಕ್ರಮ ಪಾಶ ಒಂದು ಕಮ್ಯುನಿಟಿಯಲ್ಲಿ ಇರ್ತಕ್ಕಂಥವ್ನು ಒಂದೇ ಒಂದು ಜಮೀರ್ ಅಹಮದ್ ಖಾನ್ ಒಂದೇ ಒಂದು ನಜೀರ್ ಅಹ್ಮದ್ ಇವರೆಲ್ಲ ಸೇರಿ ಅವ್ರ ಕಮ್ಯುನಿಟಿಯಲ್ಲಿ ಇರ್ತಕ್ಕಂಥವ್ರ ಕೆಲವರಿಗೆ ಇಷ್ಟೆಲ್ಲಾ ಸಾವಿರಾರು ಎಕರೆಗಳು ಮಾಡಿದ್ರಲ್ಲ ಬಹುಲ್ ಸಂಖ್ಯಾತ ಎಷ್ಟು ಜನ ಇದ್ದೀರಿ ನಿಮ್ ಯೋಗ್ಯತೆ ನೀವ್ ಎಷ್ಟು ಎಕರೆ ಎರಡು ಸಾವಿರ ಎಕರೆ ಮಾಡಿದಿರಿ ನಮ್ಮ ನಮ್ಮ ರೈತರಿಗೆ ಹಿಂದೂ ಹಿಂದೂಗಳಿಗೆ ಆ ಮಾಡೋ ಯೋಗ್ಯತೆ ನಿಮ್ಗಿಲ್ಲ ಕರ್ನಾಟಕ ರಾಜ್ಯದಲ್ಲೇ ಅಲ್ಲ ಇಡೀ ದೇಶದಲ್ಲಿ ಎಲ್ಲ ನಿಮ್ ಸರ್ಕಾರ ಬರಲ್ಲ ಕಾಂಗ್ರೆಸ್ ಸರ್ಕಾರ ಆಲಿಬಾಬಾ ಚಾಲಿಸ್ ಸೋರ್ಸ್ ಅಂತ ಹೇಳ್ಬಿಟ್ಟು ಏನ್ ನೀವಿದ್ದೀರಿ ನೀವೆಲ್ಲ ಕಳ್ಳರು ಅನ್ನೋ ಲೆಕ್ಕಾಚಾರದ ಎಲ್ಲಾರ್ಗು ಗೊತ್ತಾಗ್ಬಿಟ್ಟಿದೆ ಹಂಗಾಗಿ ನಾನು ಇಲ್ಲಿ ಓಡಂಪಲ್ಲಿ ಸ್ವಾಮಿ ದೇವಸ್ಥಾನ ಓಡಂಪಲ್ಲಿದು ಇದನ್ನು ವಾಕ್ ಮಾಡಕ್ ಮಾಡಿದ್ರು ದೇವಸ್ಥಾನ ಹಂಗಾಗಿ ಕಲೆಕ್ಟ್ ಮಾಡ್ಕೊಬೇಕು ಇದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಇವರು ಒಂದು ಗೆಜೆಟ್ ದೊಡ್ಡ ಈ ಊರುಗಳಲ್ಲಿ ಇಷ್ಟಿಷ್ಟು ಜಮೀನುಗಳವೇ ಇಷ್ಟಿಷ್ಟೇ ಇದನ್ನೆಲ್ಲ ನಮ್ಮ ಹೆಸರು ಖಾತೆ ಮಾಡ್ಕೊಡ್ರಿ ನನ್ನ ಲೆಕ್ಕಾಚಾರದವ್ರು ಕೊಟ್ಟಾಗ ತಹಸೀಲ್ದಾರ್ ಒಂದು ಕೊಟ್ಟಾರೆ ಈ ಜಮೀನುಗಳು ಹಿಂಗಿಂಗ್ ಸರ್ಕಾರಿ ತೋಪು ಈ ಜಮೀನುಗಳು ಹಿಂಗಿಂಗ ಸರ್ಕಾರಿ ಅರಣ್ಯ ಈ ಜಮೀನುಗಳಲ್ಲಿ ಇಂತಿಂತ ರೈತರು ಇದ್ದಾರೆ ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಜೋಗಿ ಮಠ ಅಂತಿದೆ ಸರ್ಕಾರಿ ತೋಪು ಅಂತಿದೆ ಗೋಮಾಳ ಅಂತಿದೆ ಕರಾಬ್ ಅಂತಿದೆ ಇವೆಲ್ಲ ಸರ್ಕಾರಿ ಬಂದಿರು ಅಂತಿದೆ ಇದೆ ಸ್ಮಶಾನ ದೇವರಿ ಇನಾಮ್ತಿ ಕಣಗಲ್ ಜಾಗ ಇವೆಲ್ಲ ಇರ್ತಕ್ಕಂಥ ಸಂದರ್ಭದಲ್ಲಿ ಇದ್ರ ನಾವ್ ಹೆಂಗ್ ಮಾಡೋದು

ಶಿಡ್ಘಟ್ಟ ಚಿಕ್ಕಬಳ್ಳಾಪುರ ನಮ್ಮ ಮುದ್ದೇನಹಳ್ಳಿಯಲ್ಲಿ ವಿಶ್ವೇಶ್ವರಯ್ಯ ಅವರು ಓದಿರ್ತಕ್ಕಂತ ಸ್ಕೂಲು ನೀವು ಅಂತ ಹೇಳಿ ಸೇರಿ ಮೊನ್ನೆ ದರಣಿ ಚೇಂಜ್ ಮಾಡಿದ್ರೆ ನಾಚಿಕೆ ಆಗಲ್ಲ ನಿಮ್ಗೆ ಸಿದ್ದರಾಮಯ್ಯನವರೇ ನಾಚಿಕೆ ಆಗಲ್ಲ ಮತ್ತೆ ಅವ್ನ ಇಕ್ಕಂಡಿದ್ದೀರಿ ಜಮೀರ್ ಅಹಮದ್ ಅವ್ರನ್ನ ಬೆಕ್ಕ ನಿಕ್ಕೊಂಡಾಗ ಇಕ್ಕೊಂಡಿದ್ದೀರಿ ಜೋಪಲ್ಲಿ ನಿಮ್ಮನ್ನ ಕಾಂಗ್ರೆಸ್ನ ಸರ್ವನಾಶ ಮಾಡೋವರ್ಗುನು ಆ ಜಮೀರ್ ಅಂಬದು ನಿದ್ದೆ ಮಾಡಲ್ಲ ನೀವು ಸರ್ವನಾಶ ಆಗೋದು ಗ್ಯಾರಂಟಿ ಜೈಲಕ್ಕೆ ಹೋಗೋದು ಗ್ಯಾರಂಟಿ ನಾವು ಇಡೀ ರಾಜ್ಯದಲ್ಲಿರ್ತಕ್ಕಂಥ ರೈತರೆಲ್ಲ ಒಗ್ಗಟ್ಟಾಗಿರ್ತಕ್ಕಂಥದು ಬಹುಸಂಖ್ಯಾತರು ಒಗ್ಗಟ್ಟಾಗಿರ್ತಕ್ಕಂಥದು ಗ್ಯಾರಂಟಿ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅಲ್ಲಿ ಇರ್ತಕ್ಕಂತ ನಮ್ಮ ಬುಟ್ಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅದ ಹಿಂದೆ ಗೋಮಾಳ ಆ ಗೋಮಾಳ ಜಮೀನನ್ನ ನೀವು ಹಿಂದೂಗಳೊಂದ್ ಜನ ಮುಸ್ಲಿಮ್ಸ್ ಒಂದ್ ಜನ ಸಮಾಧಿಗಳನ್ನ ಹಾಕಿದ್ರೆ ಮಾಡಿದ್ರೆ ಅದನ್ನ ನೀವು ಒಂದ್ ಎಕರೆ ಎಂಟು ಗುಂಟೆ ನಾಂಜಿನ ದೇವಸ್ಥಾನ ಕೊಟ್ರಿ ನೀವು ಸ್ಮಶಾನಕ್ಕೆ ಅಂತ ಹೇಳಿದ್ ಮಾಡ್ಕೊಂಡು ವಕ್ಬೋರ್ಡ್ ಸೇರಿಸಿದ್ರಿ ಗುಡ್ ಬಂಡೆಲ್ಲೊಂದು ಮಾಡಿದಿರಿ ಎಂಟು ಎಕರೆ ಚಿಲ್ರೆ ಈ ತರ ಅಲ್ಲಿ ನಮಾಜ್ ಬಂಡೆ ಅಂತ ಮಾಡಿದಿರಿ ಎಲ್ಲಿಂದ ಬಂದ ನಿನ್ಕ ಮಹಮ್ಮದ್ ಗಜನಿ ಅವರು ಇವ್ರು ಏನಾರು ಕೊಟ್ರ ಏನಿಲ್ಲ ಬಂದ್ರು ಹೋದ್ರು ಹೋದ್ರೆ ಟಿಪ್ಪು ಸುಲ್ತಾನ್ ಏನಾರು ಕೊಟ್ಟ ಯಾರು ಕೊಟ್ಟಿಲ್ಲ ಈ ದೇಶ ಸಾವಿರಾರು ವರ್ಷಗಳಿಂದ ಈ ದೇಶಕ್ಕೆ ಇತಿಹಾಸ ಇದೆ ನಾವು ಈ ದೇಶದ ಹಕ್ಕುದಾರರು ಮೂಲ ನಿವಾಸಿಗಳು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಈ ತರ ಎಲ್ಲ ಮಾಡ್ತಾ ಇರ್ತಕ್ಕಂಥವ್ ನೋಡಿದ್ರೆ ನಿಮಗೆಲ್ಲ ನಾಚಿಕೆ ಆಗ್ಬೇಕು ಇವತ್ತು ಸರ್ಕಾರಿ ಅಧಿಕಾರಿಗಳಿಗೂ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ನೀವು ಕೆಲಸ ಕಳ್ಕೊಂಡ್ರೂ ಪರವಾಗಿಲ್ಲ ನಿಮ್ಮತನ ಕಳ್ಕೊಬೇಡ್ರಿ ಈ ರೈತರು ಉಳ್ಸ್ಕಳ್ರಿ ಇವರು ನಮ್ಮ ಧರ್ಮ ಉಳಿಸ್ಕೊಳ್ರಿ ಈ ದೇಶ ಉಳಿಸ್ಕೊಳ್ರಿ ಇಲ್ಲಾಂದ್ರೆ ಈ ಮತಾಂತರ ಕೈಗೆ ನಾವು ಇವತ್ತು ಅಧಿಕಾರ ಕರ್ನಾಟಕದಲ್ಲಿ ಕೊಟ್ಟು ಯಾವ ರೀತಿ ಅನುಭವಿಸ್ತಾ ಇದ್ದೀರಿ ಅಂತ ನಿಮ್ಗೆ ಗೊತ್ತು ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದ ಬಂದಾಗ ಮಟ್ಟಕ್ಕೆ ಬಂದರು ರಾಜ್ಯಸಭಾ ಮೆಂಬರ್ ಜೊತೆಲಿ ಬಂದರು ಅಂದರೆ ಎಷ್ಟು ಧೈರ್ಯ ಇರಬೇಕು ನಾವು ರಾಮ ಮಂದಿರ ಉದ್ಘಾಟನೆ ಮಾಡಕ್ಕೆ ಹೋದಂತ ಸಂದರ್ಭದಲ್ಲಿ ಎಲ್ಲಾರು ಗಳು ಸೆಟ್ಗಳು ಹಾಕ್ಬೇಕಾರೆ ಪರ್ಮಿಷನ್ ಬೇಕು ಐದಾರು ಇಲಾಖೆದು ನಗರಸಭೆ ಪುರಸಭೆ ಗ್ರಾಮ ಪಂಚಾಯತ್ ಬೇಕು ಕೆ ಬಿ ಅವ್ರದ ಬೇಕು ತಾಲೂಕವ ಬೇಕು ಸ್ಟೇಷನ್ ಬೇಕು ಎಸ್ ಪಿ ಇದ್ ಬೇಕು ಡಿಒ ಎಸ್ ಪಿ ಬೇಕು ಈಗ ಯಾರ್ಯಾರು ಪರ್ಮಿಷನ್ ಕೊಟ್ರು ನಿಮ್ ಕಲ್ಲಿ ವಕ್ ಬೋರ್ಡ್ ಸೇರ್ಸೋದಕ್ಕೆ ಬರೀ ಜೈಮೀರ್ ಅಹಮದ್ ಖಾನ್ ಒಬ್ನೇನಾ ಅವ್ರ ಅಪ್ಪದ ಅವ್ರ ಅಪ್ಪನೇ ಹೆಸ್ರೇನಪ್ಪ ಅವ್ರ ಅವ್ರು ಹೇಳಿದ್ರೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಮಿತ್ರರಿಗೆ ನಾನು ಹೇಳೋದಿಷ್ಟೇ ಚಿಂತಾಮಣಿಯಲ್ಲಿ ಇರ್ಬೋದು ಕೋಲಾರಲ್ಲಿ ಇರ್ಬೋದು ಎಲ್ಲಾ ಕಡೆನೂ ಸುಮಾರು ಜನ ಏನು ನಮ್ಮ ರೈತರು ಫಾರಂ ನಂಬರ್ ಫಿಫ್ಟಿ ತ್ರೀ ಹಾಕಿದ್ದಾರೆ ಅಕ್ರಮ ಸಕ್ರಮ ಖರ್ಜಿ ಹಾಕಿದ್ದಾರೆ ಎಲ್ಲೋ ಉಳಿಮೆ ಮಾಡ್ಕೊಂಡು ಉಳುವವನಿಗೆ ಭೂಮಿ ಅಂತ ಹೇಳ್ಬಿಟ್ಟು ಏನು ಕಾನೂನು ಬಂತು ಕಾನೂನು ಬಂದಾದ್ಮೇಲೆ ನಿಮ್ಮ ಅಪ್ಪನ ಐದರಾಲಿ ಆಗ್ಲಿ ಟಿಪ್ಪು ಸುಲ್ತಾನ್ ಆಗಲಿ ಯಾರೇ ಉತ್ಕೊಂಡಿದ್ರೆ ಯಾರು ಅವತ್ತು ವ್ಯವಸಾಯ ಮಾಡ್ತಾ ಇದ್ರೆ ಜಮೀನು ಅವ್ರದೇ ತಾನೇ ಜಮೀನು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅರವತ್ತೆರಡನೇ ಇಸ್ವಿಯಲ್ಲಿ ಮಾರಿರ್ತಕ್ಕಂಥ ಜಮೀನ ಮತ್ತೆ ನಮ್ದು ಪಕೀರಿ ನಮ್ತೆ ಅಂತ ಹೇಳ್ತೀರದ ನಾಚಿಕೆ ಆಗಲ್ವಾ ನಿಮ್ಗೆ ಅದಕ್ಕೋಸ್ಕರ ನಮ್ಮಲ್ಲಿ ಇರ್ತಕ್ಕಂಥ ಚಿಂತಾಮಣಿ ತಾಲೂಕ್ ಇರ್ಬೋದು ಶಿಲ್ಘಟ್ಟ ತಾಲೂಕ್ ಇರ್ಬೋದು ಗೌರಿಬಿದ್ನೂರು ಇರ್ಬೋದು ಬಾಗೇಪಲ್ಲಿ ಇರ್ಬೋದು ನಮ್ಮ ಚಿಕ್ಕಬಳ್ಳಾಪುರ ಇರ್ಬೋದು ಎಲ್ಲ ಪ್ರಗತಿಪರ ರೈತರು ನಮ್ಮ ಹಿಂದೂಪರ ಹೋರಾಟಗಾರರು ಈ ದೇಶದ ಪರವಾಗಿರ್ತಕ್ಕಂಥ ಎಲ್ಲ ಪ್ರತಿಗಳು ಬಂದು ಈ ಹೋರಾಟದಲ್ಲಿ ಭಾಗವಹಿಸಿ ನಾವೇನು ಡೇಟ್ ಫಿಕ್ಸ್ ಮಾಡ್ತೀರಿ ಆ ಡೇಟ್ಗೆ ನೀವೆಲ್ಲ ಬಂದು ನಾವೆಲ್ಲ ಒಂದು ಇಂದು ನಾವೆಲ್ಲ ಅಂತ ಹೇಳಿ ನೋಡ್ಸ್ಕೊಡ್ಬೇಕು ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂತ ವಿಜಯದ ನೇತೃತ್ವದಲ್ಲಿ ವಿರೋಧ ಪಕ್ಷದ ನಾಯಕರಾದಂತಹ ಅಶೋಕ್ ಅಣ್ಣ ನೇತೃತ್ವದಲ್ಲಿ ಚಲ್ವಾದಿ ನಾನ್ಸಮ್ಮಣ್ಣವರ ನೇತೃತ್ವದಲ್ಲಿ ಇನ್ನು ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳ ನೇತೃತ್ವದಲ್ಲಿ ನಾವೇನು ಹೋರಾಟವನ್ನು ನಂಬ್ಕೊಂತ ಇದ್ದೀರಿ ಅದರಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ನೀವೆಲ್ಲ ಬಂದು ಇನ್ನು ಎಲ್ಲೆಲ್ಲಿ ಈ ಥರ ಅನ್ಯಾಯಗಳಾಗಿದೆ ಆ ಅನ್ಯಾಯಗಳನ್ನ ಎದುರಿಸಂತ ಕೆಲಸಗಳನ್ನ ನಮ್ಮ ಜಮೀನುಗಳನ್ನ ನಮಗೆ ಮಾಡಿಕೊಡೋವರೆಗೂ ನಿರಂತರವಾಗಿ ಹೋರಾಟ ಮಾಡಬೇಕು ಅದಕ್ಕೋಸ್ಕರ ನಾವು ಆಹಾರಾತ್ರಿ ಧರಣಿ ಹೇಳಿ ಏನು ಕೋಲಾರದಲ್ಲಿ ಡಿಸೈಡ್ ಮಾಡಿದಿರಿ ಅದೇ ರೀತಿಯಲ್ಲಿ ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಮಾಡಬೇಕು ಆ ನಿಟ್ಟಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಯಾರ್ಯಾರು ನಮ್ಮ ಜಮೀನುಗಳು ಇಟ್ಕೊಂಡಿದ್ದೀರಿ ದೇವಸ್ಥಾನ ಜಮೀನುಗಳು ಸುಮಾರು ವರ್ಷಗಳಿಂದ ಸಣ್ಣ ಪುಟ್ಟ ತಕರಾರುಗಳಿದೆ ಬಕ್ ಬೋರ್ಡ್ ಅವ್ರಿಗೂ ಅದನ್ನ ಹುಡುಕಿ ಆ ದಾಖಲಾತಿಗಳನ್ನ ಇಟ್ಕೊಂಡು ನಾವೆಲ್ಲ ಹೋರಾಟಕ್ಕೆ ರೆಡಿ ಆಗ್ಬೇಕು ಇವತ್ತು ನಾವು ನೋಡ್ತಾ ಇದ್ದೀರಿ ನಾನು ಮೊನ್ನೆ ಕೇಳಿದೆ ಅವರಿಗೆ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಮಾತ್ರ ಈ ದೇಶ ನಡೆಯುತ್ತೆ ಇವತ್ತೇನು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಪ್ರಧಾನಮಂತ್ರಿ ಆದಮೇಲೆ ಆದ್ಮೇಲೆ ಮೊನ್ನೆ ನಡೆದಂತಹ ಅಧಿವೇಶನದಲ್ಲಿ ಈ ವಕ್ ಬೋರ್ಡ್ ಕಾನೂನು ತಿದ್ದುಪಡಿ ಮಾಡ್ಬೇಕು ಹೇಳಿ ತೀರ್ಮಾನ ಮಾಡಿದಾಗ ಚಳಿಗಾಲದ ಅಧಿವೇಶ್ದಲ್ಲಿ ಇದನ್ನ ತಿದ್ದುಪಡಿ ಮಾಡಿಬಿಡ್ತಾರೆ ಅಷ್ಟರೊಳಗಡೆ ಯಾವ್ದು ಯಾವ್ ಸಿಗ್ತದೆ ಎಲ್ಲ ಹಾಕಿ ನೋಡಬೇಕು ಅನ್ನೋ ಲೆಕ್ಕಚಾರ್ದಲ್ಲಿ ನೀವೇನು ಮಾಡ್ಕೊಂಡಿದೀರಿ ಇವತ್ತೇನು ರಾತ್ರಿ ರಾತ್ರಿ ಪಾಡಿಗಳನ್ನು ಚೇಂಜ್ ಮಾಡಿದಿರಿ ಸನ್ಮಾನ್ಯ ನರೇಂದ್ರ ಮೋದಿ ದೇವ್ರು ಚಳಿಗಾಲದ ಅಧಿವೇಶ್ದಲ್ಲಿ ವಕ್ಬೋರ್ಡನ್ನು ಕಿತ್ತು ಹಾಕೋದು ಯಾರ ಅಂತೇಳಿ ನಿಮ್ಮ ಹತ್ರ ಜಮೀನುಗಳ್ ನಾವು ವಾಪಸ್ ತಗೊಳ್ಳೋದು ಯಾರ ಅಂತೇಳಿ ನಿಮ್ಮನ್ನು ಓಡಿಸೋದು ನಮ್ಮ ಜಮೀನುಗಳನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ ನಾವೇ ಅದನ್ನ ಪಡ್ಕೊಳ್ಳೋದು ಗಾರಂಟಿ ಅಂತ ಹೇಳೋದ್ರ ಮುಖಾಂತರ ಇಲ್ಲಿರ್ತಕ್ಕಂತ ಏನು ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳಿದೀರಿ ನಗರಸಭಾ ಸದಸ್ಯರುಗಳಿದ್ದೀರಿ ಗ್ರಾಮ ಪಂಚಾಯತಿ ಮೆಂಬರ್ಗಳಿದ್ದೀರಿ ಯಾರ್ದೋ ಬೂಟ್ ನಕ್ಕ ಹೋಗ್ಬೇಡಿ ಬನ್ನಿ ನಮ್ಮ ಭೂಮಿ ಹೋರಾಟ ಮಾಡೋಣ ಇಲ್ಲಿ ಚುನಾವಣೆ ಬಂದಾಗ ಪಾರ್ಟಿ ಇನ್ನೊಂದು ಮತ್ತೊಂದು ಎಲ್ಲ